Good afternoon, dear children. Hey, Kannada ಅಭಿನಯ ಗೀತೆ ಮಾಡೋಣ. ಇದು ಒತ್ತಕ್ಷರ ಹಾಡು. ಯಾವ ಹಾಡ? ಓಕೆ, ಎಲ್ಲರೂ ಡಾನ್ಸ್ ಮಾಡೋಕ ಜೋಶ್ಲೆ. ಕೇಳಕ್ಕ ನೀ ಕೇಳ, ಕೇಳನ್ನ ನೀ ಕೇಳ, ಕೇಳಕ್ಕ ನೀ ಕೇಳ, ಇದು ಒತ್ತಕ್ಷರ ಹಾಡ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ನೋಡ, ಹಾಡಿನ ಗಮ್ಮತ್ತ ನೋಡ, ಕನ್ನಡದ ಒಂದಂಕಿ, ಕನ್ನಡದ ಒಂದಂಕಿ, ಇದು ಗಾದವತ್ತನ್ನ, ಇದು ಗಾದವತ್ತಕ್ಕ, ಹಗ್ಗಕ್ಕೂ ಗೊತ್ತಾ, ನಮ್ಮ ಮಗ್ಗಕ್ಕೂ ಗೊತ್ತಾ, ಕೇಳಕ್ಕ ನೀ ಕೇಳ, ಕೇಳನ್ನ ನೀ ಕೇಳು, ಇದು ಒತ್ತಕ್ಷರ ಹಾಡ, ಇದು ಒತ್ತಕ್ಷರ ಹಾಡ, ಒತ್ತಕ್ಷರ ಹಾಡ, ಹಾಡಿನ ಗಮ್ಮತ್ತ ನೋಡ, ಹಾಡಿನ ಗಮ್ಮತ್ತ ನೋಡ, ಕನ್ನಡದ ಎರಡಂಕಿ, ಕನ್ನಡದ ಎರಡಂಕಿ, ಇದು ತಾದವತ್ತನ್ನ, ಇದು ತಾದವತ್ತಕ್ಕ, ಅತ್ತೆಗೂ ಗೊತ್ತಾ, ನಮ್ಮ ಕತ್ತೆಗೂ ಗೊತ್ತಾ, ನಮ್ಮ ಕತ್ತೆಗೂ ಗೊತ್ತಾ, ಕನ್ನಡದ ಮೂರಂಕಿ, ಕನ್ನಡದ ಮೂರಂಕಿ, ಇದು ನಾದವತ್ತನ್ನ, ಇದು ನಾದವತ್ತಕ್ಕ, ಅನ್ನಕ್ಕೂ ಗೊತ್ತಾ,
ಅನ್ನಕ್ಕೂ ಗೊತ್ತಾ,
ನಮ್ಮ ಚಿನ್ನಕ್ಕೂ ಗೊತ್ತಾ,
ನಮ್ಮ ಚಿನ್ನಕ್ಕೂ ಗೊತ್ತಾ,
ಅನ್ನಕ್ಕೂ ಗೊತ್ತಾ,
ಅನ್ನಕ್ಕೂ ಗೊತ್ತಾ,
ನಮ್ಮ ಚಿನ್ನಕ್ಕೂ ಗೊತ್ತಾ.
ನಮ್ಮ ಚಿನ್ನಕ್ಕೂ ಗೊತ್ತಾ.
ಕೇಳಣ್ಣ ನೀ ಕೇಳು,
ಕೆಳನನಿ ಕೇಳು,
ಕೇಳಕ್ಕ ನೀ ಕೇಳ,
ಕೆಳಕಣಿ ಕೇಳ,
ಇದು ಒತ್ತಕ್ಷರ ಹಾಡ,
ಇದು ಒತ್ತಕ್ಷರ ಹಾಡ,
ಇದು ಒತ್ತಕ್ಷರ ಹಾಡ,
ಇದು ಒತ್ತಕ್ಷರ ಹಾಡ,
ಒತ್ತಕ್ಷರ ಹಾಡ,
ಒತ್ತಕ್ಷರ ಹಾಡ,
ಹಾಡಿನ ಗಮ್ಮತ್ತ ನೋಡ,
ಹಾಡಿನ ಗಮ್ಮತ್ತ ನೋಡ,
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಕನ್ನಡದ ನಾಲ್ಕಂಕಿ,
ಕನ್ನಡದ ನಾಲ್ಕಂಕಿ,
ಕನ್ನಡದ ನಾಲ್ಕಂಕಿ,
ಕನ್ನಡದ ನಾಲ್ಕಂಕಿ,
ಇದು ಳಾದ ಒತ್ತಣ್ಣ,
ಇದು ಲಾದ ಒತ್ತಣ್ಣ,
ಇದು ಳಾದ ಒತ್ತಕ್ಕ,
ಇದು ಲಾದ ಒತ್ತಕ್ಕ,
ಕಳ್ಳಂಗು ಒತ್ತ,
ಕಳ್ಳಂಗು ಗೊತ್ತ,
ಮಳ್ಳಂಗು ಗೊತ್ತ,
ಮಳ್ಳಂಗು ಗೊತ್ತ,
ಕಳ್ಳಂಗು ಗೊತ್ತ,
ಕಳ್ಳಂಗು ಗೊತ್ತ,
ಮಳ್ಳಂಗು ಗೊತ್ತ.
ಮಳ್ಳಂಗು ಗೊತ್ತ.
ಕೇಳಕ್ಕ ನೀ ಕೇಳ,
ಕೇಳಕಣಿ ಕೇಳ,
ಕೇಳಣ್ಣ ನೀ ಕೇಳು,
ಕೇಳಣ್ಣನಿ ಕೇಳು,
ಇದು ಒತ್ತಕ್ಷರ ಹಾಡ,
ಇದು ಒತ್ತಕ್ಷರ ಹಾಡ,
ಇದು ಒತ್ತಕ್ಷರ ಹಾಡ,
ಇದು ಒತ್ತಕ್ಷರ ಹಾಡ,
ಒತ್ತಕ್ಷರ ಹಾಡ,
ಒತ್ತಕ್ಷರ ಹಾಡ,
ಹಾಡಿನ ಗಮ್ಮತ್ತ ನೋಡ,
ಹಾಡಿನ ಗಮ್ಮತ್ತ ನೋಡ,
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಕನ್ನಡದ ಆರಂಕಿ,
ಕನ್ನಡದ ಆರಂಕಿ,
ಕನ್ನಡದ ಆರಂಕಿ,
ಕನ್ನಡದ ಆರಂಕಿ,
ಇದು ಮಾಧವ ತನ್ನ,
ಇದು ಮಾಧವ ತನ್ನ,
ಇದು ಮಾಧವ ತಕ್ಕ,
ಇದು ಮಾಧವ ತಕ್ಕ,
ಅಮ್ಮಂಗೂ ಗೊತ್ತಾ,
ಅಮ್ಮಂಗೂ ಗೊತ್ತಾ,
ನಮ್ಮ ಗುಮ್ಮಂಗೂ ಗೊತ್ತ,
ನಮ್ಮ ಗುಮ್ಮಂಗೂ ಗೊತ್ತಾ,
ಅಮ್ಮಂಗೂ ಗೊತ್ತಾ,
ಅಮ್ಮಂಗೂ ಗೊತ್ತಾ,
ನಮ್ಮ ಗುಮ್ಮಂಗೂ ಗೊತ್ತ.
ನಮ್ಮ ಗುಮ್ಮಂಗೂ ಗೊತ್ತಾ.
ಕೇಳಕ್ಕ ನೀ ಕೇಳ,
ಕೇಳಕ್ಕಣಿ ಕೇಳ,
ಕೇಳಣ್ಣ ನೀ ಕೇಳು,
ಕೇಳಣ್ಣನಿ ಕೇಳು,
ಇದು ಒತ್ತಕ್ಷರ ಹಾಡ.
ಇದು ಒತ್ತಕ್ಷರ ಹಾಡ.
ಇದು ಒತ್ತಕ್ಷರ ಹಾಡ.
ಇದು ಒತ್ತಕ್ಷರ ಹಾಡ.
ಒತ್ತಕ್ಷರ ಹಾಡ.
ಒತ್ತಕ್ಷರ ಹಾಡ.
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಕನ್ನಡದ ಏಳಂಕಿ.
ಕನ್ನಡದ ಏಳಂಕಿ.
ಇದು ಯಾದವತನ್ನ.
ಇದು ಯಾದವತನ್ನ.
ಇದು ಯಾದವತ್ತಕ್ಕ.
ಇದು ಯಾದವತಕ್ಕ.
ಅಯ್ಯಂಗೂ ಗೊತ್ತಾ,
ಅಯ್ಯಂಗು ಗೊತ್ತ.
ನಮ್ಮ ಮುಯಿಗೂ ಗೊತ್ತ.
ನಮ್ಮ ಮುನಿಗೂ ಗೊತ್ತ.
ಕೇಳಕ್ಕ ನೀ ಕೇಳ,
ಕೇಳಕ್ಕ ನೀ ಕೇಳ.
ಕೇಳನ್ನ ನೀ ಕೇಳು.
ಕೇಳಣ್ಣ ನೀ ಕೇಳು.
ಇದು ಒತ್ತಕ್ಷರ ಹಾಡ.
ಇದು ಒತ್ತಕ್ಷರ ಹಾಡ.
ಒತ್ತಕ್ಷರ ಹಾಡ.
ಒತ್ತಕ್ಷರ ಹಾಡ.
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಹಾಡಿನ ಗಮ್ಮತ್ತ ನೋಡ.
ಕನ್ನಡದ ಒಂಬತ್ತಂಕಿ.
ಕನ್ನಡದ ಒಬ್ಬಂಕಿ.
ಕನ್ನಡದ ಒಂಬತ್ತಂಕಿ.
ಕನ್ನಡದ ಒಬ್ಬಂಕಿ.
ಇದು ರಾಧವತ್ತನ್ನ.
ಇದು ರಾಧವತನ್ನ.
ಇದು ರಾಧವತ್ತಕ್ಕ.
ಇದು ರಾಧವತಕ್ಕ.
ಕರ್ಮಕ್ಕೂ ಗೊತ್ತಾ,
ಕರ್ಮಕ್ಕೂ ಗೊತ್ತ.
ನಮ್ಮ ಧರ್ಮಕ್ಕೂ ಗೊತ್ತಾ.
ನಮ್ಮ ಧರ್ಮಕ್ಕೂ ಗೊತ್ತ.
ಕರ್ಮಕ್ಕೂ ಗೊತ್ತಾ,
ಕರ್ಮಕ್ಕೂ ಗೊತ್ತ.
ನಮ್ಮ ಧರ್ಮಕ್ಕೂ ಗೊತ್ತಾ.
ನಮ್ಮ ಧರ್ಮಕ್ಕೂ ಗೊತ್ತ.
ಕೇಳಕ್ಕ ನೀ ಕೇಳ,
ಕೇಳಕ್ಕ ನೀ ಕೇಳ.
ಕೇಳನ್ನ ನೀ ಕೇಳು.
ಕೇಳಣ್ಣ ನೀ ಕೇಳು.
ಎಸ್, ಈಗ ಫಾಸ್ಟ್ ಆಗಿ ಹೇಳ್ಬೇಕಿನ್ನ. ಹಾ, ಕೇಳಕ್ಕ ನೀ ಕೇಳ,
ಕೇಳಕ್ಕ ನೀ ಕೇಳ.
ಕೇಳನ್ನ ನೀ ಕೇಳು.
ಕೇಳಣ್ಣ ನೀ ಕೇಳು.
ಇದು ಒತ್ತಕ್ಷರ ಹಾಡ.
ಇದು ಒತ್ತಕ್ಷರ ಹಾಡ.
ಇದು ಒತ್ತಕ್ಷರ ಹಾಡ.
ಇದು ಒತ್ತಕ್ಷರ ಹಾಡ.
ಒತ್ತಕ್ಷರ ಹಾಡ.
ಒತ್ತಕ್ಷರ ಹಾಡ.
ಹೆಂಗ್ ಮಾಡ್ತಾರೆ ಹಂಗ್ ಮಾಡ್ರೆ ಹಾಡಿನ ಗಮ್ಮತ್ತ ನೋಡ.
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 ಹಾಡಿನ ಗಮ್ಮತ್ತ ನೋಡ. ಹಾಡಿನ ಗಮ್ಮತ್ತ ನೋಡ. Yes. ಇಲ್ಲೇ 5 8. ಇಲ್ಲಿ ಯಾವ ಅಂಕಿ ಬರ್ಲಿಲ್ಲ?
5.
5 ಬರ್ಲಿಲ್ಲಲ್ಲ? ಅಪ್ಪು ಕಟ್ ಮಾಡು. ಯಾವ ಅಂಕಿ ಬಿಟ್ಟಿದಾರು?
5.
5 ಬರ್ಲಿಲ್ಲ, 8 ಬರ್ಲಿಲ್ಲ. 5 ಹೋಲುವಂತಹ ಒತ್ತಕ್ಷರ ಕನ್ನಡದಲ್ಲಿ ಇಲ್ಲ, ಹೌದಾ? 8 ಹೋಲುವಂತದ್ದು ಐತಿ, ಬಟ್ ಅದೇನದು ಐ. ಗುಣಿತಾಕ್ಷರ ಬರೆಯುವಾಗ ಬಳಸ್ತೇವೆ ನಾವು. ಕೈ, ರೈ, ಹೌದಾ? ಎಸ್, ಇದು 8ನ್ನು ಹೋಲುವುದು ಗುಣಿತಾಕ್ಷರದಾಗ ಐತಿ, ಇದು ಒತ್ತಕ್ಷರ ಅಲ್ಲ. ಅರ್ಥ ಆಯ್ತು ಎಲ್ಲರಿಗೂ? ಓಕೆ, ಗೊತ್ತಾಯ್ತು? ಅಷ್ಟು ಒತ್ತಕ್ಷರ ನೆನಪಿಟ್ಕೋತೀರಿ ಎಲ್ಲಾರು? Okay, well done, super.